ರಾಮದುರ್ಗ ತಾಲೂಕಿನ ಕುನ್ನಾಳ ಗ್ರಾಮದಲ್ಲಿ ಏನು ಚೆನ್ನಮ್ಮನ ಮೂರ್ತಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಇವತ್ತು ಅರವಿಂದ್ ಬೆಲ್ಲದವರು ಬಂದಿದ್ದಾರೆ. ಇವತ್ತು ಅವ್ರು ನಮ್ಮ ಜೊತೆಗಿದ್ದಾರೆ. ಸರ್, ಈಗಾಗಲೇ ಪಂಚಮಸಾಲಿ ಗುರುಗಳ ಪೀಠಕ್ಕಾಗಿ ಸಾಕಷ್ಟು ಚರ್ಚೆ ನಡೀತಿರುವಂಥದ್ದು, ಅವ್ರನ್ನ ಉಚ್ಚಾಟನೆ ಮಾಡಿರುವಂಥದ್ದು, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನೋಡ್ರಿ, ಜಯಮೃತ್ಯುಂಜಯ ಸ್ವಾಮೀಜಿಯವರು ಪಂಚಮಸಾಲಿ ಸಮಾಜದ ಪ್ರಥಮ ಜಗದ್ಗುರುಗಳು. ಅವ್ರಿಗೆ ಟ್ರಸ್ಟ್ದಿಂದನೇ ಹೊರಗೆ ಹಾಕಿದ್ದಾರೆ. ಆದರೆ ಟ್ರಸ್ಟಿಗೆ ಪೀಠಕ್ಕೆ ಏನು ಸಂಬಂಧ ಇಲ್ಲ. ಆಮೇಲೆ ಅವರು ಯಾವುದೇ ಪೀಠ ಯಾವುದೇ ಟ್ರಸ್ಟ್ಗಿಂತ ಜಯಮೃತ್ಯುಂಜಯ ಸ್ವಾಮೀಜಿಯವರು ಜನರ ಹೃದಯದಲ್ಲಿದ್ದಾರೆ. ಅವರು ಇಡೀ ಸಮಾಜವನ್ನು ಜಾಗೃತಗೊಳಿಸಿ, ಇಡೀ ಸಮಾಜವನ್ನು ಒಂದುಗೂಡಿಸಿ, ಸಮಾಜದ ಏಳಿಗೆಗಾಗಿ ಹಗಲು ರಾತ್ರಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಯಾವುದೇ ಪೀಠದಿಂದ ಯಾವುದೇ ಟ್ರಸ್ಟ್ನಿಂದ ಏನು ಆಗಬೇಕಾಗಿಲ್ಲ. ಹಾಗಾಗಿ ಅವರೇನೋ ತಮ್ಮ ಇದ್ರ ಸಂಬಂಧ, ರಾಜಕಾರಣಕ್ಕೆ ಸಂಬಂಧ, ತಮ್ಮ ಸ್ವಾರ್ಥಕ್ಕಾಗಿ ಅವ್ರನ್ನ ಹೊರ ಹಾಕಿದೆವು ಅಂತ ಹೇಳಿದಾರೆ. ಆದ್ರೆ ಅದರಿಂದ ಏನೂ ಸ್ವಾಮೀಜಿಯವ್ರಿಗೇನೂ ಫರಕ್ ಆಗೋದಿಲ್ಲ.
ಸರ್, ಕಾಶಪ್ಪನವ್ರು ಒಂದು ಕಡೆ ಆರೋಪ ಮಾಡ್ತಾ ಇದ್ದಾರೆ, ಶ್ರೀಗಳು ಸಾಕಷ್ಟು ಆಸ್ತಿ ಮಾಡಿದರು ಇದ್ರ ಹೆಸರಿನಿಂದ ಅಂತೇಳಿ.
ಏನು ಕಾಶ್ಯಪ್ನವ್ರಿಗೆ ಏನಾರ ಹೇಳಕ್ಕೆ ಏನಾರ ಬೇಕಲ್ಲ, ಅದಕ್ಕೆ ಹಂಗೆ ಮಾತಾಡ್ತಾರೆ.
ಹಾಂ, ಯಾವ ಕಾರಣಕ್ಕೆ ಮಾತಾಡ್ತಾರೆ
ಸ್ವಾಮೀಜಿ ಅವ್ರು ಐತಲ್ಲ, ಬಡವ್ರ ಮನ್ಯಾಗಿದ್ದ ಸಮಾಜ ಕಟ್ಟಾತಾರೆ. ಇವತ್ತಿಗಾದ್ರೂ ನಾವು ನೋಡಿದ್ದೇವೆ. ಎಲ್ಲೈತಿ ಈಗ ನಾವೆಲ್ಲರೂ ಭಕ್ತರ ಕೂಡಿ ಅವ್ರಿಗೆ ಏನಾದರೂ ಮಾಡಿಕೊಟ್ರೆ ಮಾಡಿಕೊಡ್ಬೇಕಲ್ಲ ಮಠಕ್ಕೆ. ಇಲ್ಲಿಕ್ರೆ ಅವ್ರೇನು ಸ್ವಂತಕ್ಕಾಗಿ ಅಂದು ಯಾವಾಗೂ ಆಸೆ ಪಟ್ಟವರಲ್ಲ ಸ್ವಾಮೀಜಿಯವರು, ಮಾಡಿದವರಲ್ಲ. ಕಾಶ್ಯಪ್ನವರು ಹಂಗೆ ಏನರ ಹೇಳ್ಬೇಕಂತ ಹೇಳ್ತಿರ್ತಾರೆ. ಅದ್ರ ಬಗ್ಗೆ ನಾವು ಭಾಳ ರಿಯಾಕ್ಟ್ ಮಾಡೋದು ಅವಶ್ಯಕತೆ ಇಲ್ಲ.
ಸರ್? ಈಗ ಪರ್ಯಾಯ ಪೀಠದ ಕೂಗು ಜಾಸ್ತಿ ಕೇಳ್ತಾ ಇರುವಂಥದ್ದು, ಇದರಿಂದ ಸಮಾಜದಿಂದ ಏನಾದರೂ ಗೊಂದಲ ಆಗುತ್ತಾ ಅಂತ ಪಂಚಮಸಾಲಿ ಸಮಾಜಕ್ಕೆ?
ಏನಿಲ್ಲ, ಪಂಚಮಸಾಲಿ ಸಮಾಜದಲ್ಲಿ ಎರಡು ಪ್ರಮುಖ ಪೀಠ ಅದಾವು. ಅದು ಶುರುವಾಗೋ ಟೈಮ್ದಲ್ಲಿ ಎರಡು ಅದು, ಈಗೂ ಕೂಡ ಅವ ಎರಡು ಪ್ರಮುಖ ಪೀಠ. ಮತ್ತೇನು ಪರ್ಯಾಯ ಪೀಠದ್ದು ಏನು ಪ್ರಶ್ನೆ ಇಲ್ಲ. ಬೇರೆಯವ್ರು ಹಂಗೆ ಹಂಗೆ ಹೇಳ್ತಿರ್ತಾರೆ, ಆದರೆ ಸಮಾಜ ಒಪ್ಪೋದಿಲ್ಲ.
ಸರ್, ಜೊತೆಗೆ ಇನ್ನೊಂದು ಈ ಕಾರ್ಯಕ್ರಮಕ್ಕೆ ಯತ್ನಾಳ್ ಅವರು ಕೂಡ ಆಗಮಿಸಿರುವಂಥದ್ದು, ಜೊತೆಗೆ ತಾವು ಕೂಡ ಒಂದು ಗುಂಪಿನಲ್ಲಿ ಸೇರಿಕೊಂಡವರು, ಯತ್ನಾಳ್ ಅವ್ರ ಜೊತೆನೇ ಇದ್ರಿ, ನಂತರ ಪಕ್ಷದಿಂದ ಉಚ್ಚಾಟನೆ ಆದರು. ಈಗ ತಾವೇನು ಹೇಳ್ತೀರಿ ಸರ್ ಅವರ ಪಕ್ಷದ ಸೇರ್ಪಡೆ ವಿಚಾರವಾಗಿ ತಮ್ಮ ರಿಯಾಕ್ಷನ್?
ಅದೇನಿದ್ರು ಪಕ್ಷದ ಹೈಕಮಾಂಡ್ದವ್ರು ಡಿಸಿಷನ್ ಮಾಡ್ತಾರೆ, ಅದ್ರ ಬಗ್ಗೆ ನಮ್ದೇನು ಹೇಳೋದಿಲ್ಲ.
ಅಲ್ಲ, ತಾವು ಕೂಡ ಅವರು ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಖ್ಯಾತಿಯನ್ನು ಹೊಂದಾರೆ, ತಾವು ಅವ್ರ ಜೊತೆ ಸಂಪರ್ಕ ಜಾಸ್ತಿ ಇರುವಂಥವ್ರು.
ಬಸವನಗೌಡ ಪಾಟೀಲ್ ರೀ ಯತ್ನಾಳ್ ಜನಪ್ರಿಯ ನಾಯಕರು, ಅದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಜನರ ಹೃದಯದಲ್ಲಿ ಅದಾರ ಅವರು. ಆದ್ರೆ ಅವ್ರನ್ನ ಪಕ್ಷಕ್ಕೆ ತೆಗೆದುಕೊಳ್ಳೋದು ಬಿಡೋದು ಅದು ಪಕ್ಷದ ಹೈಕಮಾಂಡಿಗೆ ಬಿಟ್ಟಿದ್ದು.
ಓಕೆ. ಪಂಚಮಸಾಲಿ ಶ್ರೀಗಳು ಅವರು ಯಾವುದೇ ರೀತಿಯಾದಂಥ ಆಸ್ತಿ ಮಾಡೋದಾಗಲಿ ಏನೂ ಮಾಡಿಲ್ಲ, ಬಡವರ ಜೊತೆನೇ ಇರ್ತಕ್ಕಂಥವ್ರು, ಇದರಿಂದ ಯಾವುದೇ ಗೊಂದಲ ಇಲ್ಲ, ಅವರೇ ನಮ್ಮ ಗುರೂಜಿ ಅಂತ ಮಾತಾಡೋದು. ಜೊತೆಗೆ ಯತ್ನಾಳ್ ಅವ್ರನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳುವಂಥದ್ದು ಬಿಡೋದು ಅದು ಹೈಕಮಾಂಡ್ಗೆ ಬಿಟ್ಟ ವಿಚಾರ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ Pavan Deshpande, JBM news, Ramdurg.